ಮೈ ಆಟೋಗ್ರಾಫ್ ಸೇರಿದಂತೆ ಇನ್ನೂ ಅನೇಕ ಸೀರಿಯಲ್ ಹಾಗೆ ಸಿನಿಮಾಗಳಲ್ಲಿ ನಟಿಸಿದಂತಹ ನಟಿ ರಶ್ಮಿ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ. ರಶ್ಮಿ ಕುಲಕರ್ಣಿ ಅಂದರೆ ತುಂಬಾ ಜನಕ್ಕೆ ಗೊತ್ತಾಗದೇ ಇರಬಹುದು. ಆದರೆ ಮೈ ಆಟೋಗ್ರಾಫ್ ಸಿನಿಮಾದಲ್ಲಿ ಕಿಚ್ಚ ಸುದೀಪ್ ಅವರನ್ನ ಮದುವೆಯಾದವರು ರಶ್ಮಿ ಕುಲಕರ್ಣಿ. ಹಾಗೇನೆ ಬಾಲಶಿವ ಅನ್ನುವಂತಹ ಸಿನಿಮಾದಲ್ಲಿ ನಟಿಸಿದಂತಹ ನಟಿ ಅಂದ್ರೆ ಅದು ರಶ್ಮಿ ಕುಲಕರ್ಣಿ. ಹೌದು, ಬಾಲಶಿವ ಮುಖಾಂತರವಾಗಿ ಎಲ್ಲರ ಮನಸ್ಸನ್ನ ಗೆದ್ದು ಅನೇಕ ಸೀರಿಯಲ್ಗಳಲ್ಲಿ, ಸಿನಿಮಾಗಳಲ್ಲಿ ನಟನೆಯನ್ನ ಮಾಡ್ತಾರೆ. ಒಂದೊಳ್ಳೆ ಫ್ಯೂಚರ್ ಇದೆ ಇವರ. ಅದ್ಭುತವಾದ ನಟನೆ, ಅದ್ಭುತವಾದ ಮುಗ್ಧವಾದ ಮುಖ ಎಲ್ಲವೂ ಕೂಡ ಸಿನಿ ರಸಿಕರಿಗೆ, ಸಿನಿ ಪ್ರಿಯರಿಗೆ ಇಷ್ಟ ಆಗುತ್ತೆ. ಸಿನಿಮಾ ಇಂಡಸ್ಟ್ರಿಯಲ್ಲಿ ಒಂದು ಒಳ್ಳೆ ಹೆಸರನ್ನ ಸಂಪಾದಿಸ್ತಾರೆ, ಉತ್ತುಂಗಕ್ಕೂ ಕೂಡ ಹೋಗ್ತಾರೆ. ಹೊಸ ಹೊಸ ಆಫರ್ಸ್ಗಳು ಬರುತ್ತೆ. ಅನೇಕ ವರ್ಷಗಳ ಕಾಲ ಸಿನಿಮಾ ರಂಗದಲ್ಲಿ ಇರ್ತಾರೆ ಅಂತ ಅವರ ಅಭಿಮಾನಿಗಳು ಅಂದುಕೊಂಡಿದ್ರು. ಆದ್ರೆ ಅದು ಯಾಕೋ ಏನೋ ಗೊತ್ತಿಲ್ಲ, ಬಹಳ ಸಿನಿಮಾಗಳು ಹಿಟ್ಟಾದ ನಂತರ ಒಂದೆರಡು ಸೀರಿಯಲ್ಗಳಲ್ಲೂ ಕೂಡ ಕಾಣಿಸ್ಕೋತಾರೆ. ಅದಾದ್ಮೇಲೆ ಮೈ ಆಟೋಗ್ರಾಫ್ ಸಿನಿಮಾದಲ್ಲಿ ಕೂಡ ಕಿಚ್ಚ ಸುದೀಪ್ ಅವರಿಗೆ ಕೊನೆಯದಾಗಿ ಜೋಡಿ ಆಗ್ತಾರೆ. ಅದಾದ್ಮೇಲೆ ಎಲ್ಲಿ ಹೋಗಿದ್ದಾರೆ, ಏನಾಗಿದ್ದಾರೆ, ಏನ್ ಮಾಡ್ತಾ ಇದ್ದಾರೆ ಅನ್ನೋದು ಬಹುತೇಕ ಮಂದಿಗೆ ಗೊತ್ತೇ ಆಗೋದಿಲ್ಲ. ಆದ್ರೆ ಸಡನ್ ಆಗಿ ಪ್ರತ್ಯಕ್ಷ ಆಗಿರುವಂತಹ ರಶ್ಮಿ ಅವರು ತಮ್ಮ ಜೀವನದಲ್ಲಿ ಆದಂತಹ ಕಹಿ ಘಟನೆಗಳನ್ನ, ತಾವು ಅನುಭವಿಸಿದಂತಹ ನೋವನ್ನ ಮನಸ್ಸು ಬಿಚ್ಚಿ ಮಾತನಾಡಿದ್ದಾರೆ. ಹಾಗಾದ್ರೆ ರಶ್ಮಿ ಜೀವನದಲ್ಲಿ ಏನಾಗಿದೆ, ಈಗ ಎಲ್ಲಿದ್ದಾರೆ, ಹೇಗಿದ್ದಾರೆ, ಯಾವ ರೀತಿಯಾದ ನೋವನ್ನ ಅನುಭವಿಸ್ತಾ ಇದ್ದಾರೆ, ಇದಕ್ಕೆ ಕಾರಣ ಏನು, ಅವರ ಲೈಫಲ್ಲಿ ವಿಧಿಯಾಟ ಎಷ್ಟರ ಮಟ್ಟಕ್ಕೆ ಘೋರವಾಗಿದೆ, ಇದೆಲ್ಲವನ್ನ ಹೇಳ್ತೀವಿ. ಹೌದು, ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಅದೆಷ್ಟೋ ನಟಿಯರು ಬಂದು ಹೋಗಿದ್ದಾರೆ. ತಮ್ಮ ನಟನೆಯ ಮುಖಾಂತರವಾಗಿ, ತಮ್ಮ ಇನ್ನೋಸೆನ್ಸ್ ಮುಖಾಂತರವಾಗಿ, ತಮ್ಮ ಚೆಲುವಿನ ಮುಖಾಂತರವಾಗಿ ಎಷ್ಟೋ ಸಿನಿ ರಸಿಕರ ಮನಸ್ಸನ್ನ ಕೂಡ ಗೆದ್ದಿದ್ದಾರೆ. ಈ ಹಿಂದೆ ನಾವು ಅನೇಕ ಹೀರೋಯಿನ್ಗಳನ್ನ ನೋಡಿದ್ದೀವಿ, ಹೊಸ ಹೊಸ ಸಿನಿಮಾಗಳಲ್ಲಿ ಮಿಂಚಿದ್ದನ್ನ ಕೂಡ ನಾವು ನೋಡಿದ್ದೀವಿ. ಆದ್ರೆ ಒಂದೆರಡು ಸಿನಿಮಾ ಮಾಡಿದ್ಮೇಲೆ ಅವರು ತೆರೆಮರೆಯಲ್ಲಿ ಮಿಂಚಿ ಮರೆಯಾಗಿ ಬಿಡ್ತಾರೆ. ಆದ್ರೆ ಎಲ್ಲಿ ಹೋಗಿದ್ದಾರೆ, ಏನ್ ಮಾಡ್ತಾರೆ ಅನ್ನೋದು ಯಾರಿಗೂ ಕೂಡ ಗೊತ್ತಿಲ್ಲ. ಈಗಿನ ಕಾಲದ ಹೀರೋಯಿನ್ಸ್ಗಳಾದ್ರೆ ಸಂಸಾರ, ಮದುವೆ ಅಂತ ಆಸೆನೇ ಪಡಲ್ಲ, ಅದ್ರ ಬಗ್ಗೆ ಹೆಚ್ಚಿನದಾಗಿ ಗಮನನೂ ಕೂಡ ಕೊಡಲ್ಲ. ಕಾರಣ, ಮದ್ವೆ ಆದ್ರೆ ಆಫರ್ಗಳು ಸಿಗಲ್ಲ, ಗಂಡ ಮನೆ ಮಕ್ಕಳು ಅಂತ ಬರೀ ಅದನ್ನೇ ನೋಡ್ಕೋಬೇಕಾಗತ್ತೆ ಅಂತ ಎಷ್ಟೋ ಹುಡುಗಿರು ಇವತ್ತಿಗೂ ಹೀರೋಯಿನ್ಗಳು ಮದುವೆನೇ ಆಗಿಲ್ಲ, ಅಥವಾ ಮದುವೆ ಆದ್ಮೇಲೆ ಡೈವರ್ಸನ್ನ ಪಡ್ಕೊಂಡು ವಾಪಸ್ ಇಂಡಸ್ಟ್ರಿಗೆ ಬಂದದ್ದು ಇದೆ. ಆದ್ರೆ ಏನೇನು ಆಫರ್ಸ್ಗಳು ಅದು ಇದು ಅಂತ ಹೆಸರನ್ನ ಹಾಳು ಮಾಡಿಕೊಂಡು ಇದ್ದಿದ್ದು ಕೂಡ ಇದೆ. ಆದ್ರೆ ಹಿಂದಿನ ಕಾಲದಲ್ಲಿ ಇದ್ದಂತಹ ರಶ್ಮಿ ಕುಲಕರ್ಣಿ ಅವರು ಅಥವಾ ಅಂತಹ ನಟಿಯರು ಎಷ್ಟೋ ಮಂದಿ ನಟಿಸ್ಬೇಕು ಅಂತ ಅವರ ಅಭಿಮಾನಿಗಳು ಆಸೆ ಪಟ್ಟಿದ್ರು. ಒಂದೆರಡು ಸಿನಿಮಾ ಮಾಡಿ ಅದಾದ್ಮೇಲೆ ಎಲ್ಲಿಗೆ ಹೋದ್ರು ಅಂತ ಅನ್ನೋದೇ ಗೊತ್ತಿಲ್ಲ. ನಮ್ಮ ಜನ ಕೂಡ ಅವರನ್ನ ಅದೆಷ್ಟು ಬೇಗ ಮರೆತು ಬಿಡ್ತಾರೆ ಅಂದ್ರೆ, ಯಾವ್ದಾದ್ರೂ ಹಳೆ ಸಿನಿಮಾ ನೋಡಿದಾಗ ಓ ಇವ್ರಿದ್ರಲ್ಲ, ಇವ್ರು ಏನ್ ಮಾಡ್ತಾ ಇದ್ದಾರೆ, ಹೇಗಿದ್ದಾರೆ ಅಂತ ಅನ್ಸುತ್ತೆ ಬಿಟ್ರೆ ಇನ್ನುಳಿದ ಅವರ ಬಗ್ಗೆ ನೆನಪು ಕೂಡ ಮಾಡ್ಕೊಳ್ಳಲ್ಲ.
ಆದರೆ ಇದೀಗ ರಶ್ಮಿ ಅವರು ಇದ್ದಕ್ಕಿದ್ದ ಹಾಗೆ ಪ್ರತ್ಯಕ್ಷವಾಗಿ ತನ್ನ ಜೀವನದಲ್ಲಿ ಆದಂತಹ ವಿಚಾರಗಳನ್ನ ಹೇಳ್ಕೊಂಡಾಗ ನಿಜವಾಗ್ಲೂ ಬೇಸರ ಅನ್ಸುತ್ತೆ. ಹೌದು, ಸಿನಿಮಾ ಇಂಡಸ್ಟ್ರಿಯಲ್ಲಿ ಇದ್ದಂತಹ ರಶ್ಮಿ ಅವರಿಗೆ ಹಿಂದಿನ ಕಾಲದಲ್ಲಿದ್ದಂತೆ ಅವರ ತಂದೆ ತಾಯಿ ಮದುವೆ ಆಗ್ಬೇಕು ಅನ್ನೋದು ಅವರ ಆಸೆ ಆಗಿತ್ತು. ಅಪ್ಪ ಅಮ್ಮನಿಗೆ ಎಲ್ಲವೂ ಅವರೇ ಆಗಿರೋದ್ರಿಂದ, ಸಂಸಾರವೇ ಅವರಿಗೆ ಎಲ್ಲವೂ ಆಗಿರೋದ್ರಿಂದ, ಮತ್ತೆ ಮರ್ಯಾದೆ ಗೌರವಕ್ಕೆ ಹೆಚ್ಚಿನ ಒತ್ತನ್ನ ಅವರ ಅಪ್ಪ ಅಮ್ಮ ನೀಡೋದ್ರಿಂದ, ಸಂಪ್ರದಾಯದ ಹುಡುಗಿ ಆಗಿದ್ರಿಂದ ತಂದೆ ತಾಯಿ ತೋರಿಸ್ತವರನ್ನ ಮದುವೆ ಆಗೋದಕ್ಕೆ ಒಪ್ಕೋತಾರೆ. ಮದುವೆ ಅಂತ ಆದ್ಮೇಲೆ ಒಂದ್ಸತಿ ಗಂಡನ ಮನೆ ಅಂತ ಸೇರಿದ್ಮೇಲೆ ಅಲ್ಲಿಂದ ಹೊರಗಡೆ ಬರೋದು ಅಥವಾ ಸಿನಿಮಾ ಇಂಡಸ್ಟ್ರಿಗೆ ಬರೋದು, ಮತ್ತೆ ಸಿನಿಮಾ ಮಾಡ್ತೀವಿ ಅಂತ ಹೇಳೋದು ಅದೆಲ್ಲ ಸುಲಭ ಆಗಿರೋದಿಲ್ಲ. ರಶ್ಮಿ ಕೂಡ ಅದೇ ರೀತಿಯಾಗಿ ಮದುವೆ ಆದ್ಮೇಲೆ ಸಿನಿಮಾ ಇಂಡಸ್ಟ್ರಿ ಬಿಟ್ಬಿಡ್ತಾರೆ. ಅವರ ಗಂಡ I T ಕೆಲಸವನ್ನ ಮಾಡ್ಕೊಂಡಿರ್ತಾರೆ, ಸಾಫ್ಟ್ವೇರ್ ಇಂಜಿನಿಯರ್ ಕೂಡ ಆಗಿರ್ತಾರೆ. ಒಳ್ಳೆ ಕೆಲಸವೇ ಇತ್ತು, ಹಾಗೇನೆ ಒಳ್ಳೆ ಸಂಬಳ ಕೂಡ ಇತ್ತು. ಹಾಗಾಗಿ ಹೆಂಡತಿಗೆ ಕೆಲಸ ಮಾಡೋದು ಬೇಡ, ನೀನು ಆರಾಮಾಗಿ ಮನೇಲಿದ್ರೆ ಸಾಕು ಅಂತ ಹೇಳಿದ್ರು. ರಶ್ಮಿ ಕೂಡ ಅದೇನೇ ಕರೆಕ್ಟು ಅಂತ ಅಂದ್ಕೊಂಡು ಆಯ್ತು ಅಂತ ಹೇಳಿ ಮನೆಯಲ್ಲೇ ಇದ್ರು. ರಶ್ಮಿಗೆ ಈಗ ಇಬ್ಬರು ಮಕ್ಕಳಿದ್ದಾರೆ. ಮದುವೆ, ಮಕ್ಕಳು, ಸಂಸಾರ ಅಂತ ಎಲ್ಲವೂ ಕೂಡ ಚೆನ್ನಾಗಿಯೇ ಇತ್ತು. ಅವರ ಸಂಸಾರದಲ್ಲಿ ಏನೂ ಕೂಡ ಕೊರತೆ ಇರಲಿಲ್ಲ, ಯಾವುದೇ ಕೊರತೆ ಇರಲೇ ಇರಲಿಲ್ಲ. ಹೀಗಿರ್ಬೇಕಾದ್ರೆ ಆಗ ಅವರ ಗಂಡ, ನೀನು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಿಂದ ಸಿನಿಮಾ ಇಂಡಸ್ಟ್ರಿ ಅಥವಾ ಸೀರಿಯಲ್ ಇಂಡಸ್ಟ್ರಿಗೆ ವಾಪಸ್ ಹೋಗು, ಇಷ್ಟು ದಿನ ನೀನು ನನಗಾಗಿ ದುಡ್ದಿದ್ದೀಯಾ, ಮಕ್ಕಳಿಗಾಗಿ ಬದುಕಿದ್ದೀಯಾ, ಇನ್ಮೇಲೆ ನಿನ್ನಿಷ್ಟ ಹಾಗೇನೆ ಆಕಾಂಕ್ಷೆಗಳು ಏನಿದೆ ಅದನ್ನ ಪೂರ್ತಿ ಮಾಡ್ಕೊ ಅಂತ ಧೈರ್ಯ ಹೇಳಿ ಗಂಡ ಉತ್ಸಾಹವನ್ನ ತುಂಬಿದ್ರು. ಇದರಿಂದ ರಶ್ಮಿಗೂ ಕೂಡ ಖುಷಿಯಾಗಿತ್ತು. ಮತ್ತೆ ಕಮ್ಬ್ಯಾಕ್ ಮಾಡ್ಬೇಕು ಅಂತ ಮಹದಾಸೆ ಏನೋ ಕೂಡ ಇಟ್ಕೊಂಡಿದ್ರು. ಅದಕ್ಕೆ ಅಂತ ಪ್ರೋಮೋ ಶೂಟ್ಗಳನ್ನ ಕೂಡ ಮಾಡಿಸ್ಕೊಂಡು ತಯಾರಿಯನ್ನ ಕೂಡ ಆಗಿತ್ತು. ಸೀರಿಯಲ್ಗೆ ಕಮ್ಬ್ಯಾಕ್ ಮಾಡುವಂತಹ ಸಾಧ್ಯತೆಗಳು ಇತ್ತು. ಆದ್ರೆ ವಿಧಿಯಾಟ ಬೇರೆನೇ ಇತ್ತು. ಇದೇ ಜನವರಿ ಎರಡು ಸಾವಿರದ ಇಪ್ಪತ್ತೈದು ಜನವರಿ ಐದನೇ ತಾರೀಕಿನಂದು ರಶ್ಮಿ ಅವರ ಗಂಡ ಇದ್ದಕ್ಕಿದ್ದ ಹಾಗೇನೆ ಸಾವನ್ನಪ್ಪಿದ್ದಾರೆ. ಹೌದು, ರಶ್ಮಿಗೆ ಎಲ್ಲಾನು ಅವರ ಗಂಡನೇ ಆಗಿದ್ರು. ಅವರ ಗಂಡ ಎಷ್ಟು ಪ್ರೀತಿ ಮಾಡ್ತಾ ಇದ್ರು ಅಂದ್ರೆ, ಇಲ್ಲಿವರೆಗೂ ನೀನು ನಮಗೋಸ್ಕರ, ನಮ್ಮ ಮಕ್ಕಳಿಗೋಸ್ಕರ ಇಡೀ ಜೀವನವನ್ನ ಮೀಸಲಿಟ್ಟಿದ್ದೀಯಾ, ನೀನು ಮದುವೆಗಿಂತ ಮುಂಚೆ ಸಿನಿಮಾ ಮಾಡ್ತಾ ಇದ್ದೆ, ಸೀರಿಯಲ್ ಮಾಡ್ತಾ ಇದ್ದೆ, ನಿನಗೂ ಕೂಡ ನಿನ್ನ ಆಸೆ ಬಗ್ಗೆ ಆಕಾಂಕ್ಷೆಗಳಿರುತ್ತೆ, ಆ ಕಾರಣಕ್ಕಾಗಿ ನೀನು ಸಿನಿಮಾ ಇಂಡಸ್ಟ್ರಿಗೆ ವಾಪಸ್ ಹೋಗು ಅಂತ ಅವರ ಹೆಂಡತಿಗೆ ಅವರೇ ಹೇಳಿದ್ರು. ಆ ಕಾರಣಕ್ಕಾಗಿ ರಶ್ಮಿಗೂ ಕೂಡ ಸಿನಿಮಾಗೆ ವಾಪಸ್ ಬರಬೇಕು ಅಂತ ತಯಾರಿಯನ್ನ ಕೂಡ ಮಾಡ್ಕೊಂಡಿದ್ರು. ಆದ್ರೆ ದೇವರ ದೃಷ್ಟಿ ಚೆನ್ನಾಗಿರ್ಲಿಲ್ಲ ಅಂತ ಕಾಣುತ್ತೆ. ಚೆನ್ನಾಗಿದ್ದ ಸಂಸಾರದ ಮೇಲೆ ಕಣ್ಣು ಬಿತ್ತು. ಎಲ್ಲವೂ ಚೆನ್ನಾಗಿದ್ದಾಗ ಜನವರಿ ಐದರಂದು ಮನೆಯಲ್ಲಿಯೇ ಇದ್ದಕ್ಕಿದ್ದಂತೆ ರಶ್ಮಿ ಅವರ ಗಂಡ ಕುಸಿದು ಬೀಳ್ತಾರೆ. ಏನಾಯ್ತು ಅಂತ ನೋಡುವಷ್ಟರಲ್ಲಿ ಅವರ ಪ್ರಾಣಪಕ್ಷಿ ಹಾರಿ ಹೋಗಿತ್ತು. ಮನೆಯಲ್ಲಿಯೇ ಹೃದಯಾಘಾತವಾಗಿ ಸಾವನ್ನಪ್ಪಿದ್ದಾರೆ. ಇದೀಗ ಗಂಡ ಇಲ್ಲದೆ ಬದುಕಬೇಕಾದಂತಹ ಪರಿಸ್ಥಿತಿ ರಶ್ಮಿಗೆ ಬಂದಿದೆ. ಕೈಯಲ್ಲಿ ಇಬ್ಬರು ಮಕ್ಕಳಿದ್ದಾರೆ. ಈಗ ಜೀವನವನ್ನು ಕಟ್ಟಿಕೊಳ್ಳಬೇಕು, ಮಕ್ಕಳಿಗೂ ಆಸರಿಯಾಗಿಯೂ ನಿಲ್ಲಬೇಕು. ಅನಿರೀಕ್ಷಿತವಾಗಿ ಬಂದಂತಹ ಸಾವು ಅವರ ಜೀವನವನ್ನ ಅಲ್ಲೋಲ ಕಲ್ಲೋಲ ಮಾಡ್ತು ಅಂತ ಹೇಳಿದ್ರೆ ಖಂಡಿತ ತಪ್ಪಾಗೋದಿಲ್ಲ. ಇನ್ನೇನ್ ಲೈಫು ಮತ್ತೆ ವಾಪಸ್ ಬರ್ತಿದೆ ಅನ್ನುವಾಗ ಈ ಒಂದು ದುರಂತ ಸಂಭವಿಸಿರೋದು ಅವರಿಗೆ ನಿಜವಾಗ್ಲೂ ಬೇಸರ ಆಗಿದೆ. ಗಂಡನ ಕೊನೆಯ ಆಸೆ ನಾನು ಸಿನಿಮಾ ಮಾಡಬೇಕು ಅನ್ನೋದಿತ್ತು, ಮತ್ತೆ ಸಿನಿಮಾಗೆ ವಾಪಸ್ ಬರ್ತೀನಿ ಅಂತ ಹೇಳಿದ್ದಾರೆ. ಆದಷ್ಟು ಬೇಗ ವಾಪಸ್ ಬರಲಿ ಅನ್ನೋದು ಎಲ್ಲರ ನಿರೀಕ್ಷೆಯಾಗಿದೆ. ಈ ಬಗ್ಗೆ ನಿಮ್ಗೇನನ್ಸುತ್ತೆ? ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ.